ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivation speaker YouTube channel. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ನೀವು ಇಷ್ಟಪಡುವಂಥ ವ್ಯಕ್ತಿಯ ಪ್ರಮುಖವಾಗಿರ್ತಕ್ಕಂಥ ಲಕ್ಷಣಗಳು ಹೇಗಿರುತ್ತೆ ಅದು ನೋಡ್ಕೊಂಬರೋಣ ಇವತ್ತಿನ ವಿಡಿಯೋದಲ್ಲಿ. ಅಂದರೆ ನಿಮ್ಮನ್ನು ಅವ್ರು ಇಷ್ಟಪಡ್ತಾ ಇದ್ರೆ ಅವರಲ್ಲಾಗುವಂಥ ಕೆಲವೊಂದಿಷ್ಟು ಬದಲಾವಣೆಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಅವ್ರು ಇಷ್ಟಪಡ್ತಿದ್ದಾರಾ ಇಲ್ವಾ ಅಂತ ಫೈಂಡ್ ಔಟ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಸೊ ಮೇಜರ್ ಲಕ್ಷಣಗಳು ಅಂತ ಹೇಳ್ಬೋದು. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರದ ವಿಡಿಯೋಗಳು ಸಿಗುತ್ತೆ. ಆ್ಯಂಡ್ ವಿಡಿಯೋ ಕೊನೆ ತನಕ ನೋಡಿ, ಎಲ್ರಿಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ಮೇಲೆ ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಫಸ್ಟ್ ಪಾಯಿಂಟ್ ಏನಂದರೆ, ನಿಮ್ಮ ಮುಂದೆ ಯಾವಾಗಲೂ ಒಳ್ಳೆ ಡ್ರೆಸ್ಸಲ್ಲಿ ಇರ್ತಾರೆ, ಲೈಕ್ ಚೆನ್ನಾಗಿ ಕಾಣಲಿಕ್ಕೆ ರೀಪ್ರೆಸೆಂಟ್ ಮಾಡಲಿಕ್ಕೆ ಇಷ್ಟಪಡ್ತಿರ್ತಾರೆ. ಒಳ್ಳೆ ಡ್ರೆಸ್ ಮೇಲೆ ಇರಬೇಕು ಅನ್ನೋದು ಅವ್ರಿಗೆ ಒಂದು ಫೀಲ್ ಇರುತ್ತೆ. ಲೈಕ್ ಯಾವಾಗಲೂ ಸುಂದರವಾಗಿ ಕಾಣ್ತಿರ್ಬೇಕು, ಅವ್ರ ಮುಂದೆ ಚೆನ್ನಾಗಿ ಕಾಣ್ತಿರ್ಬೇಕು, ಡ್ರೆಸ್ಸು, ಬಾಡಿ ಲ್ಯಾಂಗ್ವೇಜು ಅಟ್ರಾಕ್ಟ್ ಕಾಣಬೇಕು ಅನ್ನೋದೇ ಅವ್ರದ್ದೊಂದು ಇಂಟೆನ್ಷನ್ ಇರುತ್ತೆ. ಆಲ್ವೇಸ್ ಲೈಕ್ ಫ್ರೆಶ್ ಫೀಲ್ ಕಾಣ್ತಿರುತ್ತೆ ಅವ್ರು ನೋಡಿದ ತಕ್ಷಣ, ಆ್ಯಂಡ್ ಚೆನ್ನಾಗಿ ಕಾಣ್ತಿರ್ತಾರೆ. ಆ ಡ್ರೆಸ್ಸಲ್ಲಿ ಆ ಮೂಡಲ್ಲೇ ನಿಮ್ಮನ್ನು ನೋಡಬೇಕು, ಕಾಣಬೇಕು, ಅವ್ರ ಮುಂದೆ ಬರಬೇಕು ಅನ್ನೋದು ಅವರನ್ನೊಂದು ಹಂಬಲ ಇರುತ್ತೆ. ಇದೂ ಲಕ್ಷಣ ತುಂಬ ಇಂಪಾರ್ಟೆಂಟ್. ಮೊದಲನೇ ಲಕ್ಷಣ ಇದು. ಯಾವಾಗಲೂ ಕೂಡ ಫಿಟ್ ಆ್ಯಂಡ್ ಫೈನ್ ಸಕ್ಕತ್ತಾಗಿ ಕಾಣಬೇಕು ಅಂತ ಯಾವತ್ತೂ ನಿಮ್ಮ ಮುಂದೆ ಹೀಗೆ ಕಾಣ್ಲಿಕ್ಕೆ ಇಷ್ಟಪಡ್ತಾರೆ ಅಂದರೆ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ ಅಂತ ಅರ್ಥ. ಸೆಕೆಂಡ್ ಪಾಯಿಂಟ್ ನೋಡೋಣ, ಏನು ಗೊತ್ತಾ, ಕಣ್ಣಲ್ಲೇ ಮಾತಾಡ್ತಾರೆ. ಯಾರು ನಿಮ್ಮನ್ನು I to eye contact ಮಾಡಿಬಿಟ್ಟು ಕಣ್ಣಲ್ಲಿ ಮಾತಾಡ್ತಾರೆ ಅಂದರೆ ಜಸ್ಟ್ ಮಿಟುಕ್ಸ್ದೇನೆ ಕಣ್ಣನ್ನು ಹಿಂಗೆ ನೋಡ್ತಿರ್ತಾರೆ, ಹಿಂಗೆ ನೋಡ್ತಿರ್ತಾರೆ. ಆ ಕಣ್ಣಲ್ಲೂ ಕೂಡ ಒಂದು ಸ್ಮೈಲ್ ಕಾಣ್ತಿರೋದು, ಲೈಕ್ ಆ ಕಣ್ಣಲ್ಲೂ ಕೂಡ ಒಂದು ಅಟ್ರಾಕ್ಟ್ ಇರುತ್ತೆ. ಆ ನೋಟನೇ ಆಗಿರುತ್ತೆ, ನಿಮ್ಮನ್ನು ಸೆಳೀತಾ ಇರುತ್ತೆ. ಆ ಸೆಳೆತದಲ್ಲೂ ಕೂಡ ಇಷ್ಟನ ತೋರಿಸ್ತಿರ್ತಾರೆ. ಸೊ ಅದು ಕಣ್ಣಿನ ಭಾಷೆ ಅಂತ ಹೇಳ್ತೀವಿ. ಸೊ ಅದ್ರೂ ನಿಮಗೆ ಗೊತ್ತಾಗುತ್ತೆ. ಕಣ್ಣು ಮಿಟುಕ್ಸ್ದೇನೆ ಜಸ್ಟ್ ನಿಮ್ಮನ್ನು ಹಾಗೆ ನೋಡ್ತಾ ಇರ್ತಾರೆ, ಹಾಗೆ ನೋಡ್ತಾ ಇರ್ತಾರೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ, ನಿಮ್ಮನ್ನು ಕನೆಕ್ಟ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಿದ್ದಾರೆ, ನಿಮ್ಮ ಮೇಲೆ ಪ್ರೀತಿ ಇದೆ, ನಿಮ್ಮ ಮೇಲೆ ಭಾವನೆಗಳು ಬರ್ತಾ ಇದೆ ಅಂತ ಹೇಳಿ ಸೂಚನೆ ಕೊಡುವಂಥದ್ದು. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ ಅಂದರೆ, ಮುಖದಲ್ಲಿ ನೀವು ಬರ್ತಿದ್ದಂಗೆ ಒಂದು ಮಂದಹಾಸ, ಒಂದು ಸ್ಮೈಲ್, ಒಂದು ನಗು, ಒಂದು ಖುಷಿ ಕಾಣ್ತಿರತ್ತೆ. ನಿಮ್ಮನ್ನು ಇಷ್ಟಪಡ್ತಕ್ಕಂಥ ವ್ಯಕ್ತಿಗಳು ನೀವು ಅವ್ರ ಎದುರುಗಡೆ ಕಾಣ್ತಿದ್ದಂಗೆ ಒಂದೇನೋ ಖುಷಿ, ಒಂದೇನೋ ಒಂಥರ ಮಂದಹಾಸ ಮುಖದ ಮೇಲೆ, ಅಂದರೆ ಏನಂತಾರೆ, ಒಂದು ಉತ್ಸಾಹ ಬರುತ್ತಂತ ಹೇಳ್ತೀವಲ್ಲ, ಸೊ ಅದೆಲ್ಲ ಕಾಣ್ತಿರುತ್ತೆ. ಸೊ ಅದಕ್ಕೆ ಪಾರಾನೇ ಇಲ್ಲ, ಲೈಕ್ ಸಿಕ್ಕಾಪಟ್ಟೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಅಷ್ಟು ಅವರು ಫೀಲ್ ಮಾಡ್ತಿರ್ತಾರೆ ಆ ಖುಷಿನ. ಇದು ಥರ್ಡ್ ಪಾಯಿಂಟ್. ಫೋರ್ತ್ ಪಾಯಿಂಟ್ ಏನಂದರೆ, ಕಾರಣ ಕೊಟ್ಟು ಏನಾದರೂ ನಿಮ್ಮ ಎದುರುಗಡೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ನಿಮ್ಮ ಎದುರುಗಡೆನೇ ಅವರು ಲೈಕ್ ಓಡಾಡ್ತಿರ್ತಾರೆ. ಏನೋ ಒಂದು ಕಾರಣ ಕೊಟ್ಟು ಓಡಾಡ್ತಾರೆ, ಏನೋ ಕಾರಣ ಕೊಟ್ಟು ಮಾತಾಡೋಕ್ಕೆ ಹಂಬಲಿಸ್ತಿರ್ತಾರೆ, ಬಟ್ ಆಗ್ತಿರಲ್ಲ. ಬಟ್ ಸ್ಟಿಲ್ ಒಳ್ಳೆ ಡ್ರೆಸ್ ಮಾಡ್ಕೊಂಡು ನಿಮ್ಮ ಕಣ್ಣೆದುರುಗಡೆ ಅವಾಗವಾಗ ಅವಾಗವಾಗ ಅವಾಗ ಕಾಣಿಸ್ಕೊಳ್ಳುವಂಥದ್ದು, ಸ್ಮೈಲ್ ಮಾಡ್ತಾ ಇರುವಂಥದ್ದು, ಅವಾಗವಾಗ ಕಣ್ಣಿಂದ ಕಣ್ಣು ನಿಮಗೆ ನೋಡ್ತಾವಂಥದ್ದು, ಆ್ಯಂಡ್ ಆ ಬಾಡಿ ಲ್ಯಾಂಗ್ವೇಜಲ್ಲೇ ನಿಮ್ಮನ್ನು ಸಿಗ್ನಲ್ ಮಾಡುವಂಥದ್ದು, ಇದೆಲ್ಲ ಕಾಣ್ತಾ ಇರತ್ತೆ. ಈ ಲಕ್ಷಣಗಳು ಕಂಡು ಬರ್ತಾ ಇದ್ದರೆ ನೀವು 100% ಅಲ್ಲಿ ಫಿಕ್ಸ್ ಆಗಿಬಿಡಿ, ನಿಮ್ಮನ್ನು ಇಷ್ಟಪಡ್ತಿದ್ದಾರೆ ಅಂತ ಅರ್ಥ. ಇಷ್ಟಪಡೋರು ಮಾತ್ರ ಹಿಂಗೆ ಮಾಡ್ಲಿಕ್ಕೆ ಸಾಧ್ಯ, ಬೇರೆ ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟ ಇದ್ದಾಗಲೇ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡುವಂಥದ್ದು, ಅಲ್ಲಿ ನಿಮ್ಮ ಎದುರುಗಡೆ ಒಳ್ಳೊಳ್ಳೆ ಡ್ರೆಸ್ ಹಾಕೊಂಡು ಓಡಾಡುವಂಥದ್ದು, ಸ್ಮೈಲ್ ಮಾಡುವಂಥದ್ದು ಇದೆಲ್ಲ ಕಾಣುತ್ತೆ. ನಿಮಗೂ ಅನುಭವ ಆಗಿದ್ದರೆ, ಎಸ್ ನಿಜ ಅನಿಸಿದ್ರೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಆ್ಯಂಡ್ ವಿಡಿಯೋ ಇಷ್ಟ ಆದರೆ ನಿಮಗಿಷ್ಟ ಆದವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾರು ನಿಮಗೆ ಈ ಥರದ್ದೆಲ್ಲ ಲಕ್ಷಣಗಳು ಕೊಡ್ತಾ ಇದ್ದಾರಲ್ಲ ಅವರಿಗೆ ವಿಡಿಯೋ ಶೇರ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗೋಣ ಸ್ನೇಹಿತರೆ. Thank you so much. ನಮಸ್ತೆ.